ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕಾಗೆ ಪರ್ಯಾಯ ಕಂಡು ಹಿಡ್ಕೊಂಡ ಭಾರತ, ಟ್ಯಾರಿಫ್ ಮೇಲೆ tariff, penalty, trade deal tension, ಭಾರತದ ಪರಿಸ್ಥಿತಿ ಎಲ್ಲ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತೀವಿ ಅಂತ ಸಮರ ಸಾರಿರುವಂಥ Trump ಗೆ ಸರಿಯಾದ ಪಾಠ ಕಲಿಸ್ತಿದೆ ಈಗ ಭಾರತ. ಹಾಗಾದ್ರೆ ಯಾವ ದಾರಿಯನ್ನು ಕಂಡುಕೊಂಡಿದೆ ಈಗ? ನಮಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗೋ ಕ್ಷೇತ್ರಗಳು ಯಾವ್ಯಾವ್ದು? ಈ ಟೆಕ್ಸ್ಟೈಲು, ಜವಳಿ ಕ್ಷೇತ್ರ, ಈ ಟ್ಯಾರಿಫಿಂದಾಗಿ ಯಾವ ರೀತಿ ಸೊಲ್ಯೂಷನ್ ಅನ್ನ ಕಂಡುಕೊಂಡಿದೆ ಹಾಗಾದ್ರೆ ಭಾರತ? ನೇರ ನೇರ ಜೈಶಂಕರ್ ಕೊಟ್ಟ ಹೊಡೆತಕ್ಕೆ ಅಮೆರಿಕ ಕೆರಳಿ ಕೆಂಡವಾಗಿ ಕಣ್ಣು ಕೆಂಪು ಮಾಡಿಕೊಂಡು ಬೆದರಿ ನಿಂತಂತೆ ಕಾಣಿಸ್ತಾ ಇದೆ. ಹಾಗಾದ್ರೆ ಭಾರತದ ಬಿಗ್ ಸ್ಟೆಪ್ ಹೇಗಿದೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ಜೈಶಂಕರ್ ಕೊಟ್ಟಿರುವಂತಹ ರಿಪ್ಲೈ ಅಂತೂ ಯಾವ ರೀತಿ ಖಡಕ್ ಆಗಿದೆ ಅಂದ್ರೆ ಮುಟ್ ನೋಡ್ಕೊಳ್ಬೇಕು. ಅಮೆರಿಕ ಬೇಕಿದ್ರೆ ತಗೊಳ್ಳಿ, ಬೇಡ ಅಂದ್ರೆ ಬಿಡಿ, ಬೇಕಾದವ್ರು ತಗೊಳ್ತಾರೆ, ಬೇಡದಿದ್ದವ್ರು ಬಿಡಬೇಕು. ರಷ್ಯಾದಿಂದ ಆಯಿಲ್ ತಗೊಳ್ಬೇಕಾಗತ್ತೆ, ತೈಲ ದರ ನಿಯಂತ್ರಣಕ್ಕೆ, ಇನ್ಫ್ಲೇಷನ್ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳ್ತಿದ್ದ ಅಮೆರಿಕ ಈಗ ಇದ್ದಕ್ಕಿದ್ದಂತೆ ಭಾರತದ ವಿರುದ್ಧನೇ ಸಿಡ್ದೆದ್ದಿದೆಯಲ್ವಾ? ಡಬಲ್ ಸ್ಟ್ಯಾಂಡರ್ಡ್ ಗೊತ್ತಾಗ್ತಿದೆ ಐರೋಪ್ಯ ರಾಷ್ಟ್ರಗಳದ್ದು, ಅಮೆರಿಕಾದ್ದು ಪದೇ ಪದೇ ಎಕ್ಸ್ಪೋಸ್ ಆಗ್ತಿದೆಯಲ್ವಾ? ಈಗ ಭಾರತ ಹೆಂಗ್ ತಿರುಗಿಸ್ಕೊಟ್ಟಿದೆ ಅಂದ್ರೆ ಜೈಶಂಕರ್ ಅವರು ಯಾವ ತರ ನೇರವಾಗಿ ಹೇಳ್ಬೋದು, ಇದಕ್ಕಿಂತ ನೇರವಾಗಿ ಹೇಳೋಕ್ ಸಾಧ್ಯವೇ ಇಲ್ಲ. ಈಗ ಭಾರತ ರಷ್ಯಾದಿಂದ ತರಿಸ್ಕೊಳ್ತಿದೆ, ನಾವು ಅದನ್ನ ರಿಫೈನ್ ಮಾಡಿ ಪ್ರಾಡಕ್ಟ್ ಬೇರೆ ಯಾವುದೇ ರೂಪದಲ್ಲಿ ಮಾರ್ತೀವಿ. ತಗೊಳ್ತಿರೋರು ಯಾರು? ಯುರೋಪಿಯನ್ ಯೂನಿಯನ್ ನಾವು ತಗೊಳ್ಳಿ ಅಂತ ಹೇಳಿದೀವ, ಅದನ್ನೇ ಕೇಳ್ತಿದ್ದಾರೆ ಜೈಶಂಕರ್ ಅವರು. ಯಾರು ತಗೊಳ್ತಿದ್ದಾರೆ? ಅಮೆರಿಕ ನಮ್ಮಿಂದ ಬೇರೆ ಬೇರೆ ಪ್ರಾಡಕ್ಟ್ಸ್ ತಗೊಳ್ತಿದೆ, ಇ ಯು ತಗೊಳ್ತಿದೆ. ಪ್ಲೀಸ್ ತಗೊಳ್ಬೇಡಿ, ಬೇಡ ಅಂದ್ರೆ ಬಿಟ್ಟು ಬಿಡಿ ಅನ್ನುವಂಥ ಟೈಟ್ ಸ್ಲ್ಯಾಪ್ ನೇರ ನೇರ ಭಾರತ ಅಮೆರಿಕಕ್ಕೆ ಯಾವ ರೀತಿ ಕೊಡ್ತಾ ಇದೆ ಅಂದ್ರೆ ಇದರ ಪರಿಣಾಮ ಹೇಗಿರುತ್ತೆ ಮುಂದೆ ಅಂತ ಗೊತ್ತಿದ್ದು ಕೂಡ ಈ ಸಲ ಅಮೆರಿಕ ನಮ್ಮನ್ನು ಕೆಣಕದಲ್ಲ, ಭಾರತವೇ ಅಮೆರಿಕವನ್ನ ಕೆಣಕ್ತಿದೆ. ನಮ್ಮನ್ನ ಕೆಣಕಿದ್ರೆ ನಾವು ಸುಮ್ಮನೆ ಇರಲ್ಲ, ನಮಗೀಗ ಬೇಕಾದಷ್ಟು ಆಯ್ಕೆಗಳಿವೆ. ಭಾರತ ಬೇಕು ಜಗತ್ತಿಗೆ, ಜಗತ್ತಿನ ಯಾವ ರಾಷ್ಟ್ರಗಳು ಭಾರತಕ್ಕೆ ಅನಿವಾರ್ಯ, ಬದುಕೇ ಇಲ್ಲ ಅನ್ನೋ ಥರ ಆಟ ಆಡಿಸೋಕೆ ಸಾಧ್ಯ ಇಲ್ಲ ಅನ್ನೋ ಉತ್ತರ ಕೊಡ್ತಿರೋ ರೀತಿ ನೋಡಿ. ಹಾಗಾದ್ರೆ ಏನ್ ಪರ್ಯಾಯ ಕಂಡ್ಕೊಂಡಿದೆ? ಇಷ್ಟು ಗಟ್ಟಿಯಾಗಿ ನಿಂತು ಭಾರತ ಸೆಡ್ ಹೊಡಿತಿದೆ ಅಂದ್ರೆ ಇಲ್ಲಿ ನಮ್ಗೆ ಲಾಸ್ ಆಗದಿರೋ ರೀತಿಯಲ್ಲಿ ಪರ್ಯಾಯ ಏನೋ ಕಂಡುಕೊಂಡಿದೆ ಅಂತ ಅಲ್ವಾ? ನಂಬರ್ ಒನ್, ರಷ್ಯಾ ಆಫರ್ ಮೇಲೆ ಆಫರ್ ಕೊಡ್ತಿದೆ. ಅವರ ಆಯಿಲ್ ಪರ್ಚೇಸ್ಗೆ ಐದು ಪರ್ಸೆಂಟ್ ಡಿಸ್ಕೌಂಟು, ಹಾಗೆ ಅವರ ಮಾರ್ಕೆಟ್ಗೆ ಓಪನ್ ಆಗಿ ಆಫರ್ ಕೊಟ್ಟಿರೋದು, ಅತ್ಯಂತ ಕಡಿಮೆ ದರದಲ್ಲಿ ನಮಗೆ ಅಲ್ಲಿ ಎಂಟ್ರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಅನ್ನೋ ತನಕ ಆಫರ್ಗಳು ಬಂದಿವೆ. ಅಂದರೆ ರಷ್ಯಾದಿಂದ ನಾವು ಸಿಕ್ಕಾಪಟ್ಟೆ ತಗೊಳ್ತಿದ್ದೀವಿ, ಬಟ್ ನಮ್ಮ ವಸ್ತು ಅವ್ರು ತಗೊಳ್ತಿಲ್ವಲ್ಲ. ಟ್ರೇಡ್ ಡೆಫಿಸಿಟ್ನು ಬ್ಯಾಲೆನ್ಸ್ ಮಾಡಿ ನಿಮಗೆ ಲಾಭ ಮಾಡ್ಕೊಡ್ತೀವಿ ಅಂತ ಕರೀತಿದೆ ರಷ್ಯಾ. ಈಗ ಬನ್ನಿ ನಮ್ಮ ಮಾರ್ಕೆಟ್ಗೆ, welcome, most welcome ಅಂತ ಕರೀತಿದೆ. ಸೊ ನಮ್ಗೆ ಅಲ್ಲೊಂದು ಆಫರು, ಡಬಲ್ ಆಫರು ರಷ್ಯಾದಿಂದ.
ಹಾಗೆ ಯುರೇಷಿಯನ್ ರಾಷ್ಟ್ರಗಳ ಜೊತೆಗೆ, ಯುರೇಷಿಯನ್ ರಾಷ್ಟ್ರಗಳು ಅಂದರೆ ಯಾವ್ಯಾವ್ದು ಬರ್ತವೆ? ಪ್ರಮುಖವಾಗಿ ಆರ್ಮೇನಿಯಾ, ಅಂದರೆ ರಷ್ಯಾ ಮುಖ್ಯವಾದ ರಾಷ್ಟ್ರ, ಅದ್ರ ಜೊತೆಗೆ ಆರ್ಮೇನಿಯಾ, ಬೆಲರಸ್ಸು, ಕಜಕಿಸ್ತಾನ, ಹಾಗೆ ಕಿರ್ಗೀಸ್ ರಿಪಬ್ಲಿಕ್, ಈ ಎಲ್ಲ ರಾಷ್ಟ್ರಗಳ ಜೊತೆಗೆ ಅವರ ಮಾರ್ಕೆಟು ಬೇರೆ ಬೇರೆ ವ್ಯಾಪಾರ ವಾಣಿಜ್ಯ ಒಪ್ಪಂದವನ್ನು ಮಾಡಿಕೊಂಡು ಅಮೆರಿಕಾಗೆ ಸೆಡ್ ಹೊಡೆಯೋದು. ನಮ್ಮ ಟೆಕ್ಸ್ಟೈಲು, ಕೆಮಿಕಲ್ಸು, ಫಾರ್ಮಾ ಇದೆಲ್ಲ ಕ್ಷೇತ್ರಗಳಿಗೆ ಅಮೆರಿಕದ ಈ ಟ್ಯಾರಿಫು ಹೊಡೆತ ಕೊಡುತ್ತೆ. ಪ್ರಮುಖವಾಗಿ ಟೆಕ್ಸ್ಟೈಲ್ಗೆ ದೊಡ್ಡ ಹೊರೆ ಬೀಳುತ್ತೆ. ಸೊ ಭಾರತ ಮಾಡ್ತಿರೋದೇನು, ನೀವು ಹಿಂಗೆ ಮಾಡಿದ್ರೆ ನಮಗೆ ಬೇರೆ ದಾರಿ ಓಪನ್ ಆಗಿದೆ ಅನ್ನೋದನ್ನು ತೋರಿಸ್ತಾ ಇದೆ. ಯುರೇಷಿಯನ್ ರಾಷ್ಟ್ರಗಳ ಜೊತೆಗೆ ಒಡಂಬಡಿಕೆ ಮಾಡ್ಕೊಳ್ಳೋದ್ರ ಮೂಲಕ Trump ಹೆಜ್ಜೆಗೆ, ಡೀಪ್ ಸ್ಟೇಟ್ ಲೆಕ್ಕಾಚಾರಕ್ಕೆಲ್ಲ ತಿರುಗಿಸಿಕೊಟ್ಟಿದೆ ಭಾರತ. ಪದೇ ಪದೇ ಹೇಳ್ತಿದ್ದಾರೆ. ಜೈಶಂಕರ್ ರಷ್ಯಾಗೆ ಹೋದ್ರು, ದೋವಲ್ ಅವರು ಮಾಸ್ಕೋದಲ್ಲಿ ನಿಂತು ಗುಡುಗಿ ಬಂದ್ರು, ಚೀನಾಗೆ ನರೇಂದ್ರ Modi ಅವರು ಹೋಗ್ತಿದ್ದಾರೆ. China ಭಾರತ ಪರವಾಗಿ ಬ್ಯಾಟ್ ಬೀಸ್ತಾ ಇದೆ ಮತ್ತು ಕೈ ಕುಲುಕಿ ಹಲವಾರು ಒಪ್ಪಂದಗಳನ್ನು ಮಾಡ್ಕೊಳ್ಳೋದು, ಬಾರ್ಡರ್ ಟ್ರೇಡು ಎಲ್ಲ ಬಗೆಯಲ್ಲೂ ಕೂಡ China ಭಾರತ ನಡುವೆ ಇರುವಂಥ ಸಮಸ್ಯೆಗಳನ್ನು ದೂರವಾಗಿಸ್ಕೊಂಡು China ಜೊತೆಯಾಟವನ್ನು ಆಡೋಕೆ ಬಯಸ್ತಾ ಇದೆ ಅಮೆರಿಕದ ವಿರುದ್ಧ. China ಏನು ಭಯಂಕರವಾಗಿ ಟ್ರಸ್ಟ್ ಮಾಡೋಕೆ ಅರ್ಹವಾದ ರಾಷ್ಟ್ರ ಅಲ್ದಿದ್ರೂ ಕೂಡ ಈ ಕ್ಷಣಕ್ಕೆ ಅವ್ರಿಗೂ ಬೇಕು. ಯಾಕಂದ್ರೆ ಇದಕ್ಕೆ ಕಾಯ್ತಿತ್ತು China. ಅಮೆರಿಕ ಭಾರತ ಒಗ್ಗಟ್ಟಾಗಿದ್ರೆ ಚೀನಾಗ ಸಿಕ್ಕಾಪಟ್ಟೆ ಲಾಸ್ ಅದು. ಭಾರತ ಪರ್ಯಾಯ ಆಯ್ಕೆಯಾಗಿತ್ತು ಇಪ್ಪತ್ತೈದು ವರ್ಷಗಳಿಂದ. ಅಮೆರಿಕ ಭಾರತ ನಡುವೆ ಬಹಳ ಒಳ್ಳೆಯ ಬಾಂಧವ್ಯ ರೂಪುಗೊಂಡಿತ್ತು. ಆದ್ರೆ ಈಗ ಭಾರತ ಇನ್ನೊಂದು China ಆಗಬಹುದು ಅಂತ ಗೊತ್ತಾಗ್ತಿದ್ದಂಗೆ, ಇದೇನು Trump ಒಬ್ಬರೇ ಮಾಡ್ತಿರೋದಲ್ಲ, ಅಲ್ಲಿನ ಡೀಪ್ ಸ್ಟೇಟ್ ಕಿತಾಪತಿ ಅನ್ನೋದು ಗೊತ್ತಿರೋದೇ ಜಗತ್ತಿಗೆ. ಅವ್ರು ಹೇಳ್ದಂಗೆ Trump ಕುಣಿತಿದ್ದಾರೆ ಅಷ್ಟೇ. ಸ್ಪೆಷಲಿ ಈ ಇಲ್ಲಿನ ನಾಯಕತ್ವವನ್ನ ಅತಂತ್ರ ಮಾಡಬೇಕು ಪರಿಸ್ಥಿತಿಯನ್ನ ಅಂತ ಬಯಸಿದಂಥ ಸೋರಸ್ ಟೀಮ್ ಕೂಡ ಸೇರ್ಕೊಂಡಿದೆ ಅಂತ ಹೇಳಲಾಗ್ತಿದೆ. ನರೇಂದ್ರ Modi ಅಥವಾ ಈ ಸದೃಢವಾದ ಸರ್ಕಾರ, ಈಗ ಸಮ್ಮಿಶ್ರ ಸರ್ಕಾರ ಆದ್ರೆ ಏನೋ ಆಗ್ಬಿಡುತ್ತೆ ಅಂತ ಅನ್ಕೊಂಡಿದ್ರು, ಅದಾಗ್ತಿಲ್ಲ. ಎನ್ ಡಿ ಎ ಅನ್ನೋ ರೀತಿ ಇಂಥ ಹೆಚ್ಚಾಗಿ ಬಿ ಜೆ ಪಿ ಸರ್ಕಾರ ಅನ್ನೋ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಸೊ ನಾಯಕತ್ವ ಮತ್ತು ಸುಭದ್ರ ಆಡಳಿತ ಇಲ್ಲಿ ಏರ್ಪೇರ್ ಆಗ್ಲೇಬೇಕು. ಅಮೆರಿಕ ಈ ರೀತಿ ನಿರಂತರ ಆಟ ಆಡಿಸ್ತಾ ಹೋದ್ರೆ ಸರ್ಕಾರದ ವಿರುದ್ಧ ಜನರೊಚ್ಚಿಗೆ ಹೇಳ್ತಾರೆ, ಬೆಲೆ ಏರಿಕೆ, ಬೇರೆ ಬೇರೆ ಸಮಸ್ಯೆಗಳು ಎದುರಾಗಿ ಸರ್ಕಾರವನ್ನ ಬೀಳ್ಸತ್ತೆ ಆಡಳಿತ ವಿರೋಧಿ ಅಲೆ ಅನ್ನೋದು ಲೆಕ್ಕಾಚಾರ. ಸೊ ಇಷ್ಟೆಲ್ಲ ಆಗ್ತಿರೋದು ನರೇಂದ್ರ Modi ಮತ್ತು ಕೇಂದ್ರ ಸರ್ಕಾರವನ್ನ ಉರುಳಿಸುವ, ಅತಂತ್ರ ಮಾಡುವಂಥ ಲೆಕ್ಕಾಚಾರದೊಂದಿಗೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು Trump ಮತ್ತೊಬ್ಬರು ಅಲ್ಲ, Trump ಇನ್ನೂ ಒಂಚೂರು ಎಕ್ಸ್ಟ್ರೀಮು, ಅದರಲ್ಲಿರೋರು ಮಾಡೋದೇ ಅದು. ಇಷ್ಟು ವರ್ಷ ಚೆನ್ನಾಗಿ ಮಾಡ್ಕೊಂಡು ಬಂದ್ರು ಚೀನಾಗ್ ಸೆಡ್ ಹೊಡಿಬೇಕು ಅಂತ, ಈಗ ಯಾಕೋ ಭಾರತ ಇನ್ನೂ ಸ್ಪೀಡಲ್ಲಿ ಹೋಗ್ತಿದೆ, China ಲೆವೆಲ್ಗೆ ಬೆಳೆದು ಬಿಡುತ್ತೆ ಅಂತ ಗೊತ್ತಾಗ್ತಿದ್ದಂಗೆ ಈಗ ಕೈಕಾಲು ಕಟ್ ಮಾಡೋದಕ್ಕೆ ಬಂದಿರೋದು ಅಷ್ಟೇ ಸಿಂಪಲ್. ಇಲ್ಲಿ ಅತಂತ್ರವಾದ ಪರಿಸ್ಥಿತಿ ಉಂಟಾಗಬೇಕು, ತಾವು ಹೇಳಿದಂತೆ ಕುಣಿಯುವಂತಹ ಸರ್ಕಾರ ಬರಬೇಕು, ಸುಭದ್ರವಾಗಿರಬಾರ್ದು, ಭದ್ರತೆ ಇಲ್ಲದಂಥ ಸರ್ಕಾರ ಬೇಕು, ಅಷ್ಟೇ ಅವರ ಟಾರ್ಗೆಟ್.
ಹಾಗಾಗಿ ಭಾರತ ಇನ್ನು ನಾವು ಇವ್ರಿಗೆ ಬಗ್ಗೋದು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ, ಸೆಡ್ ಹೊಡೆಯೋದಷ್ಟೇ ದಾರಿ ಅಂತ ಈಗ ಬೇರೆ ಪರ್ಯಾಯ ಆಯ್ಕೆಯನ್ನ ಮಾಡ್ಕೊಂಡಿರೋದು. ತುಂಬ ಜಾಣ ನಡೆ ಅನುಸರಿಸ್ತಿರೋದು. ಆಫ್ರಿಕನ್ ಕಂಟ್ರಿಗಳಿಗೆ ಭಾರತ ಡೈವರ್ಟ್ ಮಾಡುತ್ತೆ, ನಿಮಗೆ ಬೇಡ ಅಂದ್ರೆ ಆ ಕಡೆ ಡೈವರ್ಟ್ ಮಾಡುತ್ತೆ. ಕೆನಡಾ ಜೊತೆಗೆ ಒಪ್ಪಂದ, ಅಮೆರಿಕದ ಮಿತ್ರ ರಾಷ್ಟ್ರಗಳ ಜೊತೆನೇ ಕೈ ಕುಲುಕಿರೋದು. ಕಳೆದ ವರ್ಷ ನೋಡಿದ್ರೆ ಕೆನಡಾ ಭಾರತ ಹೆಂಗಿತ್ತು ಪರಿಸ್ಥಿತಿ, ಈ ವರ್ಷ ಸರಿ ಮಾಡ್ಕೊಂಡಿದ್ದೀವಿ. ಗೊತ್ತು ನಮಗೆ ಎಲ್ಲೆಲ್ಲಿ ಯಾವ ಸಮಯದಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಭಾರತದ ಈ ರಣತಂತ್ರ, ವಿದೇಶಾಂಗ ನೀತಿ, ಲೆಕ್ಕಾಚಾರಗಳಿವೆಯಲ್ಲ, ಅದು ಅಮೆರಿಕವನ್ನು ಕಂಗೆಡಿಸಿರೋದು. ಏನು ಮಾಡೋದು ಇವ್ರನ್ನ ಡಿಸ್ಟರ್ಬ್ ಮಾಡೋಕೆ ಅನ್ನೋ ರೀತಿ ಮೈ ಪರಚಿಕೊಳ್ತಾ ಇದ್ದಾರೆ. ಸಿಂಗಲ್ ಅಜೆಂಡಾ, ಅದು ಸರ್ಕಾರವನ್ನ ಅತಂತ್ರಗೊಳಿಸಬೇಕು ಅನ್ನೋದಷ್ಟೇ. ನೋಡಿ, ಅಮೆರಿಕದಲ್ಲಿ Trump ಮತ್ತು ಸರ್ಕಾರದ ಈ ನಿರ್ಧಾರಕ್ಕೆ ಅಲ್ಲಿ ಬೆಲೆ ಏರಿಕೆ ಆಗ್ತಿದೆ ಮತ್ತು ಶೇರ್ ವ್ಯಾಲ್ಯೂ ಕುಸಿತ ಆಗ್ತಿದೆ, ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿದೆ. ಈ ರೀತಿ ಎಲ್ಲ ರಾಷ್ಟ್ರಗಳ ಮೇಲೆ ತೆರಿಗೆ ಹಾಕೊಂಡು ಬರ್ತಾ ಇದ್ರೆ, ಟ್ಯಾರಿಫ್ ಹೊರೆ ಹಾಕೊಂಡು ಬರ್ತಿದ್ರೆ. ನಿಕ್ಕಿ ಹ್ಯಾಲಿ Trump ಪಕ್ಷದವರೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ Trump ಈ ನಡೆಗೆ. ಅಲ್ಲೇನು ಪರಿಸ್ಥಿತಿ ಸ್ಟೇಬಲ್ ಆಗಿದೆ ಅಂತಲ್ಲ, ಆದ್ರೆ ಅನಿವಾರ್ಯ ಅನ್ನೋದು ಡೀಪ್ ಸ್ಟೇಟ್ನ ಲೆಕ್ಕಾಚಾರ. ಭಾರತ ಕಟ್ ಹಾಕ್ಲೇಬೇಕು ಅಂತ ಈಗ ಎದ್ ನಿಂತಿರೋದು. ಅಲ್ಲಿನ ಎಕನಾಮಿಸ್ಟ್ಗಳು, ಆರ್ಥಿಕ ತಜ್ಞರೂ ಕೂಡ ಇದು ವೆರಿ ಡೇಂಜರಸ್ ಬೆಳವಣಿಗೆ ಅಮೆರಿಕ ಭವಿಷ್ಯದ ದೃಷ್ಟಿಯಿಂದ. ಭಾರತವನ್ನು ಇಷ್ಟೆಲ್ಲ ವಿರೋಧಿಸೋದು, ವಿರೋಧ ಕಟ್ಕೊಳ್ಳೋದು ಸರಿಯೇ ಅಲ್ಲ ಅಂತ ಹೇಳ್ತಿದ್ರೂ ಕೂಡ ಅದನ್ನು ಕೇಳೋ ಪರಿಸ್ಥಿತಿಲಿಲ್ಲ. ಈಗ ರಷ್ಯಾ, China, ಭಾರತ ಮತ್ತಷ್ಟು ಹತ್ರ ಬರ್ತಿರೋದು. ಜೈಶಂಕರ್ ಒಂದೇ ಮಾತಲ್ಲಿ ಉತ್ತರ ಕೊಟ್ಟರು. ಸರಿ, ಅಮೆರಿಕ ಒಂದು ಅರ್ಥ ಮಾಡ್ಕೊಳ್ಬೇಕು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ತೈಲ ಖರೀದಿ ಮಾಡ್ತಿರೋದು China, ಅವ್ರಿಗೆ ನಿರ್ಬಂಧ ಇಲ್ವಂತೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ ಎನ್ ಜಿ ಖರೀದಿ ಮಾಡ್ತಿರೋದು ಇ ಯು, ಅವ್ರಿಗೂ ಇಲ್ವಂತೆ. ಭಾರತಕ್ಕೆ ಯಾಕೆ? ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ನ ಅರ್ಥ ಏನು? ಏನ್ ನಿಮ್ಮ ಉದ್ದೇಶ? ರಷ್ಯಾದಿಂದ ಕ್ರೂಡ್ ತಗೋತಿದೀವಿ ನಾವು ಅನ್ನೋದು ಅಲ್ವೇ ಅಲ್ಲ, ಅವ್ರ ಉದ್ದೇಶವೇ ಬೇರೆ, ಲೆಕ್ಕಾಚಾರವೇ ಬೇರೆ. ಏನ್ ಹೇಳೋಕ್ ಹೊರಟಿದ್ದೀರಿ ನೀವು? ನಾವಿದನ್ನು ಖಂಡಿಸ್ತೀವಿ, ನಮಗೆ ಬೇಕಾಗಿದ್ದು ನಾವು ಮಾಡ್ತೀವಿ ಅಂತ ಖಡಕ್ ಉತ್ತರವನ್ನು ಕೊಟ್ಟಿದ್ದು. ಭಾರತ ಈಗ ಅಮೆರಿಕಾಗೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ತಿದೆ, ನಮಗೆ ಬೇಕಾಗಿದ್ದನ್ನು ನಾವು ಮಾಡ್ತೀವಿ ಅಂತ. ಸೊ ಭಾರತ ಈಗ ದೇಶದ ಆರ್ಥಿಕತೆಗೂ ಸಮಸ್ಯೆ ಆಗಬಾರ್ದು, ಒಳಗಿರುವಂಥ ಏನು ಬಂಡವಾಳ ಹೂಡಿಕೆ ಮಾಡಿದವ್ರಿಗೆ, ಕೈಗಾರಿಕೆಗಳಿಗೆ, ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಿಗೂ ಸಮಸ್ಯೆ ಆಗಬಾರ್ದು, ಆ ರೀತಿಯಲ್ಲಿ ಮ್ಯಾನೇಜ್ ಮಾಡ್ತಿದೆ. ಬೇರೆ ದಾರಿ ಹುಡುಕಿದ್ದು ಅಲ್ಲಿಗೆ ಡೈವರ್ಟ್ ಮಾಡುವಂಥ ಅವಕಾಶವನ್ನು ಸೃಷ್ಟಿಸ್ಕೊಂಡೇ ಬಿಟ್ಟಿದೆ. ಇಷ್ಟು ಬೇಗ ಇದಕ್ಕೆಲ್ಲ ಸೊಲ್ಯೂಷನ್ ಸಿಗತ್ತೆ ಅಂತ ಅಮೆರಿಕ ಊಹಿಸಿರ್ಲಿಲ್ಲ. ರಷ್ಯಾ ಜೊತೆ ಇನ್ನೂ ಗಟ್ಟಿಯಾಗಿ ನಾವು ವ್ಯಾಪಾರ ಮಾಡ್ತೀವಿ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಅನ್ನುವಂಥ ಲೆಕ್ಕ ಇರಲಿಲ್ಲ. ಹೆದರಿಸ್ಬಿಟ್ರೆ ಹೆದರ್ಬಿಡ್ತಾರೆ, ಟ್ರೇಡ್ ಡೀಲ್ಗೂ ಓಕೆ ಮಾಡಿಬಿಡ್ತಾರೆ ಅಂತ ಅಂದುಕೊಂಡಿದ್ರು. ಆದರೆ ಇದು ಬದಲಾದ ಭಾರತ ಅನ್ನೋದು ಈಗ ಅರ್ಥ ಆಗ್ತಿದೆ ಅಮೆರಿಕಾಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.